ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬೆಳಗ್ಗೆ ಎದ್ದು ನೀರು ನೋಡ್ರಿ ಎಷ್ಟು ಜೋರು ಐತೆ ಅಂತಂದು. ರಾತ್ರಿ 2:30 ಮಟ್ಟ ತುಂಬಿನ್ರಿ ನಾನು. ಈ ಟೈಮ್ 8:30 ಆತ್ರಿ, ಈಗ ಎದ್ದೆ ನಾನು, ಎಚ್ಚರನ ಆಗಿಲ್ಲ ನನಗೆ. ಬಂದು ನೋಡ್ತೀನಿ ನಳ ಹೋದ್ವು ಏನಾಯ್ತು ಅಂದ್ರೆ ಇವು ಬುಟ್ಟಿದ್ವು ಅಂತೇಳಂದು ನಳ ಜೋರೈತಿ. ಪೈಪನ್ನೆಲ್ಲ ಇಲ್ಲೇ ಬಿಟ್ಟಿದ್ದೀರಿ ರಾತ್ರಿ, ಸುತ್ತಿಡನ್ರಿ ಈಗ ಅದನ್ನ. ಇಲ್ಲಿ ಕಿರಕ್ಸಲ್ಲಿ ಸೊಪ್ಪು ಸೋಸಾಕತ್ತೀನಿ ರೀ ನಾನು. ಒಂದೆರಡು ಬೆಳ್ಳುಳ್ಳಿ ಜಜ್ಜಿ ಹಾಕಿ ಒಗ್ಗರಣೆ ಕೊಟ್ಬಿಡುವ ಅಂತೇಳಿ ಅಂದು ಆರಿಫಾಗ. ಸಾರು ಐತನಲ್ಲ ಭಾಳ, ಸಾರು ಭಾಳ ಐತಿ.
ಸಾರೀಗ ಅರ್ಧ ಉಂಡಿ.
ಅರ್ಧ ಗುಂಡಿ ಚಹಾ ಕುಡಿಯಾಕತ್ತೀವಿ ಈಗ ಇಲ್ಲಿ. ನನಗೆ ಹಾಕಿ ಕೊಟ್ರ ಇಲ್ಲಿಗೆ ಚಹಾ ಕುಡಿಯನ್ರಿ.
ಏನು ಮಾಡತ್ತಿ ಮಮ್ಮಿ?
ಸುಮ್ಮರಿ
ಚುಮ್ಮರಿ ಮಾಡತ್ತ.
ಅನ್ನ ಒಗ್ಗರಣೆ ಹಾಕಿದಿ ಮತ್ತೆ ಉಣ್ಬೇಕಲ್ವ, ಅನ್ನ ಒಗ್ಗರಣೆ ಉಣ್ಣಲ್ಲ ಅಮ್ಮ.
ಅದಕ್ಕೆ ಅಲ್ಲ ಬೆಳ್ಳುಳ್ಳಿ ಜಾಸ್ತಿ ಆಗೈತಂತ.
ಸ್ವಲ್ಪ ಹಾಕ್ಬೇಕಿಲ್ಲ ನೀನು, ನೀನು ಐತಿ ಅಂತ ಹೇಳ.
ನಾನು ಬೆಳ್ಳುಳ್ಳಿ ರೈಸ್ ಮಾಡಕಂತ ಹೇಳಿ.
ಬೆಳ್ಳುಳ್ಳಿ ರೈಸ್ ಅಂದ್ರೆ ಬೆಳ್ಳುಳ್ಳಿ ಅಷ್ಟೇ ಇದು ಮಾಡ್ಬೇಕು, ಕುಟ್ಟಿ ಹಾಕ್ಬೇಕು, ಅದಕ್ಕೆ ಬೆಳ್ಳುಳ್ಳಿ ರೈಸ್ ಅಂತಾರೆ. ನೀ ಎಲ್ಲಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡು ಅಂತ ಹಾಕಿ ಮಾಡಿದ್ರ ಅಲ್ಲ ಇದಾನ ಅದು, ಅದು ಆಗಂಗಿಲ್ಲ ಮದ ಹಂಗೆ.
ಹ್ಞೂ.
ಅದಕ್ಕಾಗಿ ನೋಡಿ ಅದು ಕೆಟ್ಟ ಅಂತ ಅನ್ನೋದಕ್ಕೆ ಇದು ಈಗ
ಚುಮ್ಮರಿ, ತುಳಸಿ ಚುಮ್ಮರಿ.
ಚುಮ್ಮರಿ, ತುಳಸಿ ಚುಮ್ಮರಿ ಮಾಡ್ತೀವಿ.
ಜೇರಪ್ಪ ಮಸ್ತ್ ಮಾಡ್ತಾ.
ತುಳಸಿ ಚುಮ್ಮರಿನಾ?
ಅಲ್ಲ, ಬೆಳ್ಳುಳ್ಳಿ ಇದು.
ಮತ್ತೆ ಹಾಕಿದ್ ನೋಡೇ ಮಾಡ್ರವ ನೀವು ಹಂಗ ಅಂತ ಹೇಳಿದೆ ಅವನು.
ನಾನು ತಿಂದಿಲ್ಲ ಒಂದ್ಸಲನು. ಆಕೆ ಹೇಳೋದು ಕೇಳ ಚಲೋ ಆಗೈತೆ ಅಂತ ಅನ್ಸುತ್ತೆ.
ಅದಕ್ಕೆ ಮಾಡಿದ್ದೇನೆ ಅಷ್ಟು ಚೆನ್ನಾಗಿ ನೀನು ಮಸ್ತ್ ಮಾಡಿ ಬಿಡುವ. ಅರ್ಶಿ ಕೇಳಿ ಹೇಳ್ತಾ ಹೆಂಗಾಗಿತ್ತು ಅಂತಂದು
ಹೆಂಗಾಗೈತೆ ಅರ್ಷಿಯಾ?
ಆಕೆ ಉಂಡದ್ದು.
ಚಲ್ ಚಲ್ರಿ ನೀವು ಸಿಟ್ಟಿಲಿ.
ಫೋರ್ ಹೊತ್ತು ಸಿಕ್ಸ್ ಹೋಗ್ಲಿಲ್ಲ, ಫೋರ್ ಹೋತ್ ನನ್ನ ಬಾಲ್, ಸಿಕ್ಸ್ ಹೋಗ್ಲಿಲ್ಲ,
ಹಾಂ, ಸಿಕ್ಸ್ ಹೋಗಿತ್ತಂದ್ರೆ ಅದ ದಾದಿ ಬಂದಿನ ಸಿಕ್ಸ್ ಮಾಡ್ತಿದ್ಲ.
ಅದಕ್ಕೆ ಹೋಗ್ಲಿಲ್ಲ.
ಮಿರ್ಚಿ ಮಾಡತ್ತೆ ಮಮ್ಮಿ.
ಮಿರ್ಚಿ ಮಾಡಾಕತ್ತೀನಿ ನೋಡಮ್ಮ. ಸುಮಾರಿ ಒಳಗೆ ಒಂದು ಮಿರ್ಚಿ ಇಟ್ಟು ಕೊಟ್ಬಿಟ್ಟೆ ಅಂದ್ರೆ ತಿನ್ನಕ್ಕೆ ಚಲೋ ಅನ್ಸೈತಿ. ಅದಿಲ್ಲ ಎಂತಿಂತ ಹೋಗತ್ತ ಅದು ಇಷ್ಟು ದಪ್ಪ ಮೆಣಸಿನ್ಕಾಯಿ ಖಾರದೋ ಏನೈತೆ ಏನು ಗೊತ್ತಿಲ್ಲ.
ಹ್ಞೂ ಹ್ಞೂ. ಇಲ್ಲಿ ಮಮ್ಮಿ ಚುಮ್ಮರಿ ಮತ್ತು ಮಿರ್ಚಿ ಹಾಕೊಟ್ರಿ. ಮಿರ್ಚಿ ಎಷ್ಟು ದೊಡ್ಡದಾಗ್ಯಾವ ನೋಡ್ರಿ.
ಮೆಣಸಿನ್ಕಾಯಿ ದಪ್ಪ ಅದಾವಲ್ಲಮ್ಮ ಅವು.
ಮೆಣ್ಸಿನ್ಕಾಯಿ ದಪ್ಪ ಅದಾವಲ್ರಿ, ಹಾಗಾಗಿ ದಪ್ಪಗಾಗೈತಿ, ಮಸ್ತ್ ಆಗೈತಿ. ಇವಾಗ ನಾಷ್ಟ ಮಾಡೋಣ್ರಿ. ನಿಂದು ಮಮ್ಮಿ?
ನಾನು ತೊಗೊಂಡು ನೋಡ್ಬರ್ರಿ, ಸೌತಿಕಾಯಿ ಬಜ್ಜಿ ಮಾಡಿದ್ನಿ ಒಂದೆರಡು ಒಂದು.
ಹ್ಞೂ. ಏನು ಮಾಡತ್ತಿ ಮಮ್ಮಿ?
ಅವನ ಫೋಟೋ ಅಂತ ಹುಡ್ಕೊಂತೀನಿ, ಇವ ಹುಡುಕೊಡ್ತೀನಿ. ಪಾಪ ಹುಡ್ಗನ್ ಜೀವನ ತಿನ್ನಾಕತ್ತಾನ, ಫ್ರೆಂಡಿಂದ ಜೀವ ತಿನ್ನಾಕತ್ತಾನ್ರಿ ನಮ್ಮ ಆಸಿಫ. ಅದೇನ ಕಟ್ಟದನ್ಪ ಈಗ
ನಾ ಕಟ್ಬೇಕ್ರಿ ಈಗ ಫ್ರೀ ಐತೆನ ಅನ್ನತಾರಂತ್ರಿ.
ಫ್ರೀ ಐತಂತ, ಫ್ರೀ ಅಂತ 3 ಸಲ.
ಫ್ರೀನೇ ಇರ್ತೈತಿ 3 ಸಲ.
ಇದೊಂದ್ ಸತ ಏನ್ರ ಹಂಗಾದ್ರೆ ಬರ್ದ್ರ ಪಾಸ್ರ ಆದ್ರೆ.
ನಿನಗ ಕೇಳಕತ್ತಾನವ ಎಷ್ಟು ಹೋಗ್ಯಾವ ನೀನು ಅಂತಂದು. ಪಾಪ ಅವನು 3 ಹೋಗ್ಯಾವಂತ್ರಿ, 6ಕ್ಕೆ 6 ಹೋಗ್ಯಾವ ಅನ್ನಕತ್ತಾನ್ರಿ ಅವಂಗ. ತಂದಷ್ಟ ನೋಡ್ಕೋವಲ್ರಿ ಅವ. ಮತ್ತ 3 ಹೋಗ್ಯಾವ ಯಪ್ಪ.
ತನ್ವ ಹೋಗ್ಯಾವ ಅರ್ಕಾರ.
ಅಲ್ಲ ಪಾಪ ತಮ್ಮ ಹೇಳಕೈತಿ 3 ಹೋಗ್ಯಾವ ಯಪ್ಪ ನಾನು ಅಂತ, ನಿನ್ನ ನಂಬರ್ ಕೊಡಿ ಇಲ್ಲಿ ಚೆಕ್ ಮಾಡ್ತೀನಿ ಅಂತ.
ಹ್ಮ್.
ಇಲ್ಲ ಹೋದೆ.
ಹೌದೇ ಖರೆ, ನಾವು ನಂಬರ್ ಕೇಳಕತ್ತಾವ ಮತ್ತೆ ಹೇಳಿ ನಿನ್ನ ನಂಬರ್ ಅಂತಂದು ಎಷ್ಟಿದೈತಿ ಒಂದು
ಈಗ ಬಿಲ್ಲಪ್ಪ.
ಆಸಿಫನ್ ಫೋಟೋ ಅಂತ ಕೊಟ್ಬಿಡ ನಿನ್ನ.
ಇದು ನೋಡಿ ಹೊಡೆದು ಕಳಿಸ್ತಾರ ಅವ್ರು.
ಆಸಿಫ ಆಸಿಫ ಫೋಟೋ ಐತೆ ನೋಡಿ.
ನಂಬರ್ ಇಲ್ಲ
ಇದು ಕೋಟ್ ಫಸ್ಟ್ ಏನಂತ ನೋಡು ಆಸಿಫ.
ಫೋಟೋ ಐತೆ ನೋಡ್ತಾವ.
ನಮ್ಮ ಆಸಿಫನ ಫೋಟೋ ನೋಡ್ರಿ ಇಲ್ಲಿ ಅದ.
ಫೋಟೋ ಇದ್ದಾನು ಫೋಟೋ ಅದ ಒಂದು. ಅದೇ ಇಲ್ಲೈತಿ
ಮತ್ತು ತಗ್ಸೀರಿ ಸಲ. ಅಯ್ಯೋ ಅಯ್ಯೋ, ಇದು ನೋಡಿ.
ಅದು ನೋಡು.
ಅಮ್ಮಿ 50 ರೂಪಾಯಿ.
ರೊಕ್ಕ ರೇ ರೊಕ್ಕ ಹರಾಮ್ ಕೊರಲೇ ಕಡಲೆ ಫೋಟೋ ಹಾ ದೇಖಿ ಕೇಕಿ ಚಲೋ ಬಜ್ಜ ಚಲ್ ಫೋಟೋ ನೈ ಚಲ್ ಜರ ಜಾಸ್ತಿ ಕಡಲೆ ಕಾಕ್ ರೊಕ್ಕ देख होना पड़ता देख बेबी अगले
ನಮ್ಮ ಆಸಿಫ್ ನೋಡ್ರಿ ಇಲ್ಲಿ.
ಹಾಂ
अगले बार भी होना पड़ता देख फोटो.
ಇಲ್ಲೇ ಅದಾವ ತಡಿ ನಾನು.
ಇಲ್ಲಿ ನಮ್ಮ ಬಾಬಾರ್ ಬಂದಾರಿ, ಮುನ್ನಾ ಬಂದಾರ್ರಿ. ಇವ ಶುಕ್ರವಾರ ಅಲ್ರಿ, ನಮಾಜ್ ಮಾಡಕ್ ಬಂದಾರ್ರಿ.
ನಮಾಜ್ ಮಾಡ್ಸಕಂತೇವ.
ನಮಾಜ್ ಮಾಡ್ಸಕ್ ಬಂದಿರನ್ರಿ? ಹ್ಞೂ, ನಮಾಜ್ ಮಾಡ್ಸಕ್ ಬಂದಾರ್ರಿ. ಅವ್ರ ಮೊದ್ಲು ಆರಾಮ್ ಚಾಗಿ ನಾಷ್ಟ ಗೀಷ್ಟ ಎಲ್ಲ ಮುಗಿಸ್ಕೊಂತಾರೆ. ಆಮ್ಯಾಕ ಮಂದಿ ಇದ್ರು ಹೋಗಿ ನಮಾಜ್ ಮಾಡಿಸ್ತಾರೆ, ಇಲ್ಲ ತಂದ್ರೆ ಅವ್ರ ನಮಾಜ್ ಮಾಡಿ ಬರ್ತಾರೆ ರೀ. ಒಳ್ಳೆ ರೀ ಮಕ್ಕಳ ಮ್ಯಾಕ ಹೇಳ್ಕೊಂಡ್ರಿ. ಮತ್ತು ನಾಷ್ಟ ಮಾಡ್ತ್ರಿ ಇವತ್ತು ತಾಜ್ನಾಗ ಇರ್ತಾರೆ. ಪೂರಿ ಬಂದವ್ರಿ ಪೂರಿ. ಏ ಚಟ್ನಿ ತೊಗೊಂಬಂದು ಕೊಡು.
ಇಲ್ಲ, ಚಟ್ನಿ ಇಲ್ಲ.
ಇಲ್ಲ ಅನ್ರಿ, ಬರೀ ಪೂರಿ ಅಷ್ಟು ಮಾಡ್ಕೊಂಬಂದಿರನ? ಚಾದೊಳಗೆ ತಿನ್ನಕ್ಕೆ ತೊಗೊಂಬಂದಾರ ತಗೋರಿ ಅವ್ರು.
ಚಾದಾಗ ಭಾಳ ಇಷ್ಟ ಅಲ್ಲ ನನಗೆ.
ಹಾಂ, ಅದಕ್ಕೆ ಕೊಟ್ಟು ಕಳ್ಸ್ಯಾರಮ್ಮ ಅವ್ರು.
ಯಾರೇ ಮಮ್ಮ?
ಏನಂತ್ರಿ ಏನಂತ್ರಿ?
ಚಟ್ನಿ.
ಏನರಿಪ್ಪ ಸ್ಟ್ಯಾಂಡ್ ಬಂತ? ಮಸ್ತ್ ಐತಿ ಬಿಡುವ.
ಮಸ್ತ್ ಐತಲ್ಲ?
ನೋಡ್ರಿ ನಮ್ಮ ಮಾರಿ ಫ್ಯಾನ್ ಸೆಟ್ ಮಾಡ ಅಂತಂದ್ರಿ ಇದನ್ರಿ. ಇದು ನಮಗೆ ಬೇಕಾಗಿತ್ರಿ.
ಭಾಳ ಕಷ್ಟ ಇತ್ತದ.
ಯಾಕಂತ ಹೇಳಿದ್ರೆ ನಮ್ಗೆ ಒಂದು ನಮ್ಮ ಈಡಮ್ಮವ್ರು ಒಂದು ಕಟ್ ಕಳ್ಸಿದ್ರಿ, ನಾವು ಒಂದು ತರ್ಸಿದ್ರಿ ಇಂಥ ಸ್ಟ್ಯಾಂಡ್.
ಅದು ಮುರಿದೋಗೈತಿ.
ನಮ್ಮ ಅದು ಬರ್ಬರ್ತಾನೆ ಕೇಳಿ ಬರ್ಬರ್ತಾನೆ ಅದು ಮುರ್ದ ಬಿಟ್ಟಿತ್ತು ನಮಗೆ.
ಆದ್ರೆ ಅದು
ಅವಾಗ ಅದು ಏನು ರಿಟರ್ನ್ ಮಾಡೋದು ಏನು ನನಗೆ ನಿಜವಾಗ್ಲೂ ಹೇಳ್ತೀನಿ ಗೊತ್ತಾಯ್ತಿಲ್ರಿ ನಮಗೆ ಅವು. ನಾವೇನು ಮಾಡ್ತಿದ್ವಿ, ಅದನ್ನ ಇಡ್ತಿದ್ವಿ, ಇಟ್ಟು ಸ್ಟಿಕರ್ ಅಂಟಿಸಿ ತೊಗೊಂತಿದ್ವಿ. ಹೊಳಗ್ ಬಳಕ್ ಬಳಕ್ ಹೊಳ ಮಳೆ ಬೀಳ್ತಿದ್ರಿ ಫೋನ್ ನಮ್ದು.
ಆದ್ರೆ ಹಿಂಗೆ ನಿಂತು ಮಾಡೋದು ಇದ್ದಿದ್ದಿಲ್ಲ ಮಮ್ಮಿ ಅದು.
ಹ್ಞೂ, ಹಿಂಗಿದ್ದಿಲ್ರಿ ಅವು. ನಾವು ಹಂಗಾಗಿ ಅದನ್ನ ಯೂಸ ಮಾಡ್ಲಿಲ್ಲ ನಾವು. ಹೆಂಗಿದ್ದು ಎರಡು ತೆಗೆದು ಹಂಗೆ ಇಟ್ಬಿಟ್ಟಿದ್ವಿ ನಾವು.
ನೀ ರೆಸಿಪಿ ಮಾಡ್ಬೇಕಾರೆ ಸುಮ್ಮನೆ ಹಿಂಗೆ ಇಟ್ಕೊಂಡು ಮಾಡಿದಂದ್ರೆ ನಿನಗೆ ಯಾರು ಬೇಡ ಬೇಡ ಫೋನ್ ಹಿಡ್ಕೊಳಕ್ಕೆ.
ಹ್ಞೂ, ಹೌದಿಲ್ಲ. ಹ್ಞೂ, ನಮ್ಮ ಆರಿಫ ಐಡಿಯಾ ಮಾಡಿ ಏನು ಮಾಡಿದ್ಲು. ಆರಿಫ ಬಾ, ಅರ್ಷಿಯ ಬಾ. ನಮ್ಮ ಅರ್ಷಿಯ ಭಾಳ ಕಳ್ಸಿದ್ರು ಫೋನ್ ಹಿಡಿಯಾಕ. ಅದು ನಮ್ಮ ಆರಿಫ ಭಾಳ ಬೇಜಾರಾಗ್ಬಿಡ್ತು. ನಾನು ನೋಡ್ರ ಕೆಲಸ ಮಾಡ್ತಿರ್ತೀನಿ, ಅರ್ಷಿಯ ನೋಡಿ ಹಿಡಿಯಾಕ ನಾನು ಒಲ್ಲೆ ಒಲ್ಲೆ ಅಂತಿರ್ತಾಳ ಅಂದು ಆಕಿ ಹಿಂಗೆ ಮಾಡಿದ್ರಿ. ತಡಿ ಅಂತ ಹೇಳಿ ಮಾಡಿ ಚಮತ್ಕಾರ ಮಾಡಿದ್ಲು ನೋಡ್ರಿ ಆಕಿ ಇದನ್ರಿ. ನಮ್ಮ ಮಮ್ಮಿಗೆ ಏನು ಮಾಡ್ಬೇಕು ಅಂತ ಹಿಂಗೆ ಮಾಡ್ಕೊಂಡ್ ನಿಂತ್ಕೊಂಡ್ರಿ ಅವತ್ತು. ತಡಿ ಅಮ್ಮಿ ಒಂದು ನಿಮಿಷ ಅಂತ ಹೇಳಂದ ಒಂದು ನಿಮಿಷ ನಾನು ನಿಂದ್ರಿಸಿ ಆರ್ಡ್ರ್ ಮಾಡಿದ್ರಿ ಇದು.
ಅದು ಕುಂಟಾತೈತೆ ಆತದ ಇಲ್ಲಿ ಇದೈತಿ ಮತ್ತೆ ಲೂಸ್ ಮಾಡೋದು ಇನ್ನೂ ಆಗಲ್ಲ ಆಕೈತಿ.
ಲೂಸ್ ಮಾಡೋದೈತನದು. ಹಾಂ ಹಾಂ ಹಾಂ, ಹೌದನಮ್ಮ? ನೋಡುವ, ಚಲೋ ಆಯ್ತು ಬಿಡುವ. ಮತ್ತು ಈಗ ಒಬ್ಬೊಬ್ರು ಇದ್ದಾದ್ರ ಇದ್ದವ್ರ ಮನೆಯೊಳಗೆ ಮತ್ತೆ ಹಿಂಗೆ ಮಾಡ್ಕೊಂತಾರ್ರಿ. ನಮಗೆ ನಮ್ಮ ಮಕ್ಕಳದವು ಬರ್ರಿ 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 ಅಂತ ಕರ್ಕೊಂಡ್ ಕರ್ಕೊಂಡ್ ಮಾಡ್ತಿರ್ತೀನಿ ರೀ.
ಹಿಂಗೆ ಮಾಡ್ಕೊತ.
ಚಲೋ ಆತ್ರಿ ಇದು. ನಮಗೆ ಇದ್ರದ್ದು ಉಪಯೋಗ ಐತ್ರಿಪ್ಪ, ಬೇಕಾಗಿತ್ತು ನಮಗಿದು. ಹಂಗಾಗಿ ತರ್ಸಿದ್ ನೋಡ್ರಿ ಯಾರಿಪ್ಪರೀಗ. ಅವು ಎರಡು ಅಂತ ಹಿಂಗೆ ಹಿಡ್ಕೊಂಡ್ ಸಾಕ್ರಿ, ಪಳ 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 ಉದುರ್ತಾವ್ರಿ ಕೆಳಗಿನ ಕಾಲೆಲ್ಲ ರೀ. ಹಂಗದಾರಿ ಅವು.
ನೀವು ಬೇಕಾದ್ರೆ ಎಲ್ಲಾದರೂ ಟೂರಿಗೆ ಹೋದಾಗೂ ತೊಗೊಂಡು ಹೋಗ್ಬೋದು ಇದು.
ತಗೊಂಡು ಹೋಗ್ಬೋದ್ರಿ. ಚಲೋ ಐತ್ರಿ, ಮಸ್ತ್ ಆತ್ ಬಿಡರಿಪ್ಪ.
ಇದು ಲೈಟ್ ಬ್ಯಾಡಪ್ಪ ನಮಗೆ, ಇದೊಂದೇ ಇರಲಿ ಅಂತಂದ್ರೂ.
ಹ್ಞೂ ಹ್ಞೂ, ಬರ್ತೈತಲ್ಲ. ಹಾಂ ಹಾಂ,
ಮಸ್ತ್ ಐತಿ.
ನೋಡ್ರಿಪ್ಪ, ಹಿಂಗೆ ಸ್ಟಾರ್ಟ್ ಮಾಡ್ಕೊಂಡು ಹಿಂಗೆ ನಾವೇನಾದ್ರೂ ಮಾತಾಡ್ದಿತ್ತು ಮಠ ಇತ್ತು ಅಂತ ಹೇಳಿದ್ರೆ ನೀವು ಬರ್ರಿ ನೀವು ಬರ್ರಿ ಅನ್ನೋ ಅಂಥದ್ದು ನಮ್ಗೆ ತಪ್ತ್ರಿಪ್ಪ ಇವತ್ತಲ್ದ. ಹಿಂಗೆ ಇಟ್ಕೊಂಡು ಹಿಂಗೆ ನಾವೆಲ್ಲ ವಿಡಿಯೋ ಮಾಡ್ಬೋದು.
ನಾನು ಕಿಟಕಿದೊಳಗೆ ಇಟ್ಕೊಂಡು ಮಾಡ್ತಿದ್ದೆ.
ಹ್ಞೂ, ಆ ಕಿಟಕಿ ಒಳಗೆ ಇಟ್ಕೊಂಡು ಮಾಡ್ದಾರಿಪ್ಪ. ಕತ್ಲಾಕೈತಮ್ಮ, ನಾನು ಬರ್ತೀಯಮ್ಮ, ನೀನು ಇದ್ರೆ ನನಗೆ ವಿಡಿಯೋ ಮಾಡೋಕೆ ಚಲೋ ಅನ್ಸಂಗಿಲ್ಲಮ್ಮ ಅಮ್ಮ, ನಾನು ಒಬ್ಬೇಕೆ ಮಾಡ್ಬೇಕಂತ ಈಕಿರಿ. ನಾನು ಹಿಡ್ಕೊಂತೀನಮ್ಮ, ನೀನು ಮಾಡ ಅಂತ ಹೇಳಿದ್ರೆ ಆಕಿಗೆ ಒಂದು ಅರ್ಧ ತರಿಸಿರ್ಬೇಕ್ರಿ ಈಕಿ.
ನನಗೂ ಒಂದು ಅರ್ಧ ಆತು ಮತ್ತು.
ಅದ ಈಗ ಅನ್ನಕತ್ತಾಳ್ರಿ ಆಕಿ, ನಾ ಕಿಟಕಿ ಗಿಡಕ ಮಾಡ್ತಿದ್ನಿ ಅಂತೇಳಿ ಅಂದು. ಚಲೋ ಆತ್ರಿ. ಯಾವುದೇನೋ ಇದು ಇಲ್ಲಲ್ರಿ, ಏನು ಇವು ಸ್ಟ್ಯಾಂಡ್ ಅಂತ ಹೇಳಿ ಮಾಡ್ಯಾರ, ಮತ್ತೊಂದು ಉಪಯೋಗ ಆಗಲಿ ಅಂತಾನ ಮಾಡ್ಯಾರಲ್ರಿ. ಚಲೋ ಆತ್ರಿಪ್ಪ. ಅದ್ರಾಗ ಮೀಶೋಲಿಂತ ತರಿಸಿದ್ದು ನೋಡ್ರಿ ಇದು.
ಇದು ಸೆಟ್ಟಿಂಗ್ ಭಾಳ ಐತವ. ಮೀಶೋಲಿ ಅಂದ್ರೆ ಬೆಸ್ಟ್ ಪ್ರಾಡಕ್ಟ್ ನಮ್ದು.
ಚಲೋ ಅದಾವ್ರಿಪ್ಪ. ಮೀಶೋಲಿಂತ ನಮ್ಗೆ ಏನು ಬಂದ್ರು ಕೂಡ ಇದು ಬಂದಿಲ್ರಿ, ಎಡದ್ ಅಂತಲ್ರಿ ಅಂತ ಬಂದಿಲ್ಲ, ಎಲ್ಲವೂ A1 ಕ್ವಾಲಿಟಿವು ಬಂದವ್ರಿ. ನಾನು ಚಾ ಕುಡ್ತೀನಿ ರೀ, ಚಾನು ಮತ್ತು ಪೂರಿ ತಿಂದು ಬರ್ತೀನಿ ರೀ ಈಗ. ಅವ್ರ ದಾದಿಗೆ ತೋರ್ಸಕ್ಕೆ ತೊಗೊಂಬಂದಾಳ, ನಿಮ್ಗೆ ತೋರ್ಸಕ್ಕೆ ತೊಗೊಂಬಂದಮ್ಮ ಈಗ ಆಕಿ.
ಹೌದಾ?
ಹಾಂ,
ಖಾಲಿ ಮಕ್ಕಳು ಹೌದಾ?
ದಾದಿ ಮತ್ತೆ ತೋರಿಸ್ತೀನಿ ತಡಿ ಅಂಥೇಳಿ ಅಂದು ತೊಗೊಂಬಂದಾಳ್ರಿ ಈಗ ಆಕಿ.
ಹ್ಮ್. ಇತ್ತ ತೆಗೀರ್ ಬೇ.
ಈಗ ಇನ್ನೀ ಹಿಡಿ ಬರ್ರಿಯವ, ಇನ್ನೀ ಹಿಡಿ ಬರ್ರಿ ಅಂತಿದ್ವಲ್ಲಮ್ಮ, ಹಂಗಿಲ್ರಿ ಈಗ.
ಹ್ಮ್ ಹ್ಮ್
ನೀವು ಹಿಡಿ ಬರ್ರಿ ನಾವು ಹಿಡಿ ಬರ್ರಿ ಅಂತಂದು ಏನಿಲ್ರಿ ಈಗ.
ಹ್ಮ್. ಅಲ್ಲ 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 ಅಲ್ಲ.
ಹಾಂ, ಹಿಂಗೆ ಮಾಡೋದು ನೋಡಮ್ಮ ಅದು.
ಹ್ಮ್
ಹಿಂಗೆ ತೊಗೊಳದ್ರಿ ಅದು.
कलर चेंज कैसा करते हैं ये नहीं।
ಹ್ಮ್. ನೋಡು, ಭಾರಿ ಐತ್ ಬಿಡು ಇದು.
ಹ್ಞೂ, ಚಲೋ ಐತೆ, ಚಲೋ ಐತದಿಲ್ರಿ.
ಮಸ್ತ್ ಐತಲ್ ಬೇ ಇದು.
ಹ್ಞೂ, ಚಲೋ ಐತಿ.
ಏನ್ ತಲಿ ಹುಷಾರಿ ಯವ್ವ.
ಹೌದ್ರಿ.
ತಲಿ ಮನುಷ್ಯನ ತಲಿ ಭಾಳ ಹುಷಾರಿ.
ಹ್ಞೂ.
ದೇವ್ರು ಅವ್ರಿಗೇನು ಬುದ್ಧಿ ಹಾಕ್ಯಾನೋ ಏನೋ.
ಮರಣ ಒಂದು ಯಾರ ಕೈ ಸಿಕ್ಕಿಲ್ಲ ನೋಡ್ರಿ ಅಷ್ಟೇ ರೀ.
ಹ್ಮ್ ಹ್ಮ್.
ಹುಟ್ಟೋದು ಸಿಕ್ಕೈತ್ರಿ ಮತ್ತು ಇಂಥ ದಿನ ಅವ್ರನ್ನ ಇದು ಮಾಡ್ಬೇಕಂತಂದು ಡಿಲಿವರಿ ಮಾಡ್ಕೋಬೇಕಂತಂದು ನೋಡ್ರಿ.
ಹಾಂ,
ತೋಡ ಖರಾಬ್ ಮತ್ತೆ
ನೋಡು, ಭಾರಿ ಐತ್ ಬಿಡು ಇದು.
ಕಲರ್ ಕಲರ್ನು ಬರ್ತಾರೆ ಅದ್ರಾಗ.
ಹ್ಮ್, ಮಸ್ತ್ ಐತ್ ಬಿಡು ಇದು.
ರೀಲ್ಸ್ ಮಾಡ್ಪ ಈಗ ಆಸಿಫ್ ಒಂದ ಅದನ್ನ ಇಟ್ಕೊಂಡು.
ಒಂದರ ಮಾಡ್ತಾನೆ ಇಲ್ಲ. ಇವಾಗಿಲ್ಲ ನಾನು ಇದು ಮಾಡತ್ತೀನಿ ರೀ. ಏನು ಮಾಡೋದು, ರೊಟ್ಟಿ ಒಗ್ಗರ್ಣಿ.
ಪೂರಿ ಅವ ಅದಾವ ಬಾಬಾರಿಗೆ, ಇವು ಬೇಕಲ್ಲ ಮತ್ತೆ ರೊಟ್ಟಿ ಮಾಡ್ಬೇಕಾ?
ಹ್ಞೂ.
ರೊಟ್ಟಿ ಅದಾವನ್ನ ಒಗ್ಗರಣೆ ಹಾಕ್ಬಿಟ್ರೆ ಮುಗೀತು.
ಟಮಾಟೆ ಅದೆಲ್ಲ ಹೆಚ್ಕೊತೀನಿ ರೀ.
ಅದು ಕಟ್ಟಿಗೆ ತರ್ಬೇಕಂತೇವ ಅರಿಪ.
ಪ್ಲಾಸ್ಟಿಕ್ ತೊಗೋಬಾರ್ದಂತ.
ಪ್ಲಾಸ್ಟಿಕ್ ಅಂತ ಬೇಡ ಅಂತ.
ಈಗ ಏನು ಯೂಸ್ ಮಾಡಿದ್ರು ಪ್ರಾಬ್ಲಮ್ ಆಗತೈತಿ ಮಮ್ಮಿ.
ಹೌದ್ವಾ, ನಮಗೇನು ಕುಡ್ಗಲ್ಗಿಲ್ ಹೆಸ್ತೀವಲ್ಲ ಇಳಿಗಿಲ್ ಯಾವ್ದ ಚಲೋ ನೋಡ, ಅದ ಮೊದ್ಲಿಂದ ಚಲೋ ಎಲ್ಲ.
ಅದ ನಮ್ದು ಈಗ ಬಂದೈತೈತಿ ಪ್ಯಾಷನ್ ಚಾಕು. ಇದು 40 ರೂಪಾಯಿ ಕೊಟ್ಟು ತೊಗೊಂಡಿದ್ವಿ ನಾವು.
40 60
60 ಏನೈತಲ್ವಾ ನೆನಪಿಲ್ಲ.
800 ರೂಪಾಯಿ ಐತೆ.
80.
ಮತ್ತ
80 ಕೊಟ್ಟಿದ್ವಿ. ಈ ಚಾಕು ಸ್ವಲ್ಪ ಚುಪ್ಪಿಲ್ಲ.
ಏನು ಕಟ್ಟಾಗಂಗಿಲ್ಲ ಅದ, ಹಂಗದಾವ.
ನಮ್ಮ ಬಾಬಾನು ಚಾ ಮತ್ತು ಪೂರಿ ತೊಗೊಬಂದಿದ್ರಿ.
ಉಳ್ಳಾಗಡ್ಡಿ ಭಾಳ ಹಾಕದವ ಮಮ್ಮಿ ಇವು.
ಹ್ಞೂ
ಉಳ್ಳಾಗಡ್ಡಿ ಭಾಳ
ಹಾಕದಲ್ಲ ಹೌದು ಇವ ಮತ್ತು ಒಣಗ್ಯಾವು.
ಒಣಗಿದ್ದಕ್ಕ ಹಾಕಿ ಬರತ್ತವ.
ಹ್ಞೂ
ಹಂಗೆ ಬಿಟ್ಟಿದ್ರೆ ಏನಾರ ಹಾಕೈತೇನ.
ಏನೈತೇನೋ ಇವನ್ ತಗಿಡ್ಲ ಪುರಿನ.
ತೆಗೆದಿಡಿ, ಈಗ ನಮಾಜ್ ಮುಗೀತು ಬರ್ತಾರ ಬಾಬಾರ್.
ನಾನು ನಮಾಜ್ ಮಾಡ್ಬೇಕು, ನಮಾಜ್ ಮಾಡ್ಬರ್ತೀನಿ ನಾನು.
ನಾನು ಮಾಡ್ತೀನವ್ವ.
ಪೂರಿ ಭಾಳ ತೊಗೊಂಬಂದಾರೆ ಅವ್ರು. ಚಟ್ನಿ ನೆನಪಾಗ್ಲ ಅಂತ ನೋಡ್ರಿ ಅವ್ರಿಗೆ.
ಹ್ಞೂ
ಕಟ್ಟಿಟ್ಟದ್ದು ಅಲ್ಲೇ ಕಟ್ಟಿಟ್ಟಾರ, ಇವ್ರು ಹಂಗೆ ಬಂದಾರಿ. ಚಟ್ನಿ ಅಲ್ಲೇ ಬಿಟ್ಟು ಬಂದಾರಂತ, ಇತ್ತಂತ.
ಹಾಂ ಅಯ್ಯೋ
ಇಲ್ಲಿ ಬಂದ್ಮೇಲೆ ಅರ್ಧ ದಾರಿ ಬಂದ್ಮೇಲೆ ನೆನಪಾಗಿದೆ ಅಂತಾರೆ. ನೋಡಿ ಪುರಿ ಏನ್ಸೋದು ಜಗ್ಗ ತಗೊಂಬಂದಾರ ಪುರಿಯಾರ.
ಹಂಗ ಬಾಬಾ ಚಾದೊಳಗೆ ನಾಲ್ಕು ನಾಲ್ಕು ಎತ್ಕೊಂಡು ತಿನ್ರಿ.
ಅಯ್ಯೋ ಪುರಿ ಭಾಳ ಅದಾವ್ರಿಪ್ಪ.
ಭಾಳ ಅದಾವ.
ಹ್ಞೂ
ಅದೆಷ್ಟು ಮಾಡ್ರಿ ಅವ್ರು?
ನೋಡ್ರಿ ಎಷ್ಟಕ್ಕೊಂದ ಪುರಿ ಅದಾವ. ಅವು ಚಾದಾಗ ತಿಂತೀವಂದ್ರೆ ಎಷ್ಟು ಒಂದು ಎರಡು ತಿನ್ಬೋದು. ನಾ ಈಗ ಚಾದೊಳಗೆ ಎದ್ಕೊಂಡು ತಿಂದ್ರಿಪ್ಪ ಎರಡು ಪುರಿ ರೀ. ಇದೆ ಇಷ್ಟಕ್ಕೊಂದು ಅದಾವ ಪುರಿ. ನಾ ಕಾಣವಲ್ಲ ಅದ್ರಾಗ.
ಈಗ ಈಗ ಕಾಣತಿ.
ನಾ ಸುಮ್ಮನೆ ಮಾತಾಡಕತ್ತೀನಿ ರೀ, ನಾ ಕಾಣಕತ್ತೀನಿ ಅಂತ ನಾ ಮಾತಾಡಕತ್ತೀನಿ ರೀ, ನಾ ಕಂಡೇ ಇಲ್ರಿ. ಈಕೆ ಈ ಕಡೆ ಹೊಳಸ್ಕೊಂಬಿಟ್ಟಾಳ ಅದನ್ನ. ನಾ ಇಲ್ಲಿ ನಿಂತಿದ್ದೆನಲ್ಲ, ಹಾಂ ಹಿಂಗೆ ನಿಂತಿದ್ದೆ ನಾನು.
ಏ ಇಲ್ಲ, ಈ ಕಡೆ ಹೊಲ್ಸಿ
ಹ್ಞೂ ಈಗ ಕಾಣ್ಸಾಕತ್ರಿಪ್ಪ ನೋಡಿ ಇಷ್ಟಕ್ಕೊಂದು ಪುರಿ ಅದಾವ.
ಈಗ ಕಾಣತಿ. ನಾನು ಅದ ಅನ್ನತ್ತಿಲ್ಲ, ಸುಮ್ ಸುಮ್ಮನೆ ಯಾಕೆ ಮಾತಾಡೋದು ಈಗ ಮಮ್ಮಿ ಅಂತೇಳಿ.
ಅಯ್ಯೋ ಸುಮ್ಮ ಸುಮ್ಮ ನಾನು ಕನ್ನಡ ಮಾತಾಡಕತ್ತೀನಲ್ಲ ಅಂದ್ರೆ ನನ್ನ ಕಡೆ ಕಾಣಕೈತಂತ ನೋಡಿದೆ ನಾನು, ಆದ್ರೆ ಆಕಿ ನನ್ನ ಕಣ್ಣಂಗೆ ಇಟ್ಟೇ ಇಲ್ಲ ಅರಿಪರಿ.
ಏ ಈ ಕಡೆ ಕಾಣತಿ. ಏನು ಟೈಮ್ ಜಲ್ದಿ ಹೊಂಟಿತೇವ.
ಹೌದು
ಇದು ಸೀಟಿನ ಮನಿ ಅಷ್ಟು ಇದಾಕೈತೆ ನೋಡಿ ಮಮ್ಮಿ, ಜಳ
ಜಳ ಭಾಳ ಅಲ್ಲಿ ಜಳ ಆಗಂಗಿಲ್ರಿ. ನಾವು ಟಿವಿ ನೋಡ್ಕೊತ ಕುಂತಿರ್ತೀವಲ್ರಿ, ಅಲ್ಲಿ ಜಳ ಆಗಂಗಿಲ್ಲ.
ಬಾಕ್ಲಾನು ಅಲ್ಲೇ ಆಕೈತಲ್ಲ, ಹಂಗಾಗಿ ಇದಾಗಲ್ಲ.
ಹ್ಞೂ ಸ್ವಲ್ಪ ಹಾಕುವ ರೊಟ್ಟಿನ ಭಾಳ ಹಾಕ್ಬಿಡಾರಿಪ್ಪ. ಹ್ಞೂ ಹ್ಞೂ ಸ್ವಲ್ಪ ಹಾಕು.
ಸ್ವಲ್ಪ ಮಾಡ್ತೀನಿ, ಡಬ್ರಾಗ ಮಾಡ್ತೀನಿ. ಇವಾಗ ನಾನು ರೊಟ್ಟಿ ಒಗ್ಗರಣೆ ಮಾಡತ್ತಿದ್ದೇನೆ. ಒಂದು ಲೆಟ್ರ್ ಇಲ್ಲ ರೀಪ, ಮನ್ ಲೆಟ್ರ್ ಕೆಟ್ಬಿಟ್ಟೈತಿ, ಲೆಟ್ರ್ ತೊಗೊಂಬರತೈತಿ ಇವರು.
ಹುಬ್ಳಿಗೆ ಹೋಗಿ ತೊಗೊಂಬರಂತರಿ.
ಹ್ಞೂ ಹುಬ್ಳಿಗೆ
ಹುಬ್ಳಿಗೆ ಹೋಗ್ಬೇಕಲ್ಲ. ಹ್ಞೂ
ಇವಾಗ ಹೋಗ್ತೀರ ನೋಡುವ.
ಹೋದ ತೊಗೊಂಬರ್ತೀನಿ ಅಂತಾರೆ.
ರೊಟ್ಟಿ ಒಗ್ಗರಣೆ ಹಾಕೋದು ಭಾಳ ಈಸಿ ಐತ್ರಿ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು. ಒಂದು ಡಬ್ರಿಗೆ ಹಾಕಿಟ್ಟೇನಿ ರೀ. ಅದಕ್ಕೆ ಎಣ್ಣೆ ಹಾಕಿ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ. ಇವಾಗ ಉಳ್ಳಾಗಡ್ಡಿ ಹಾಕೊಳ್ಳೋಣ.
ಕೊತ್ತಂಬರಿ ಕೊಳ್ಳೆ
ಹಾಂ,
ನಮಗೆ ಹೊಟ್ಟೆ ಹಸ್ತಿಲ್ರಿಪ್ಪ ಇವತ್ತು. ಹೊಟ್ಟೆ ಹಸ್ತು ಅನ್ನಕ್ಕೆ ಈಗ ಪೂರಿನ ಚಾನ ತಿಂದ್ವಿ, ಬೆಳಗ್ಗೆ ಚುಮ್ಮರಿ ತಿಂದಿದ್ವಿ.
ನಾನು ಚುಮ್ಮರಿ ಸ್ವಲ್ಪ ತಿಂದೇನವ, ನಾನು ಹೊಟ್ಟೆ ಸಾಕೈತಿ. ನಮಾಜ್ ಮಾಡಿ ತಿಂತೇನೆ.
ನಾನು ಒಂದು ಸ್ವಲ್ಪ ಹೊತ್ತು ಹೋಗಿ ಬರ್ತೀನಿ ತಡಿ ಬಾ.
ಎಲ್ಲೇ?
ನಮಾಜ್ ಮಾಡಿ ಕುರಾನ್ ಓದಿ ಬರ್ತೀನಿ.
ಹಾಂ, ಒಮ್ಮೆ ನಮಾಜ್ ಮಾಡಿ ಕುರಾನ್ ಬರ್ತಾರೆ. ಅವ್ರದ್ದಾದ್ಮ್ಯಾಗ ನಾ ಹಾಕೇನ್ರಿ. ಸಣ್ಣಗೆ ಕೊತ್ತಂಬರಿ ಹೆಚ್ಚು ಹಾಕೋರಿ, ಚಲೋ ಆಕೈತಿ. ಬೇಕಂದ್ರೆ ಕರಿಬೇವು ಸೊಪ್ಪು ಹಾಕೋರಿ. ಇವಾಗ ಕೊತ್ತಂಬರಿನೂ ಇದ್ರೊಳಗೆ ಹಾಕೊಳ್ಳೋಣ್ರಿ. ಇವಾಗ ಟೊಮೆಟೊನು ಹಾಕೊಳ್ಳೋಣ್ರಿ. ಸ್ಲೋ ಫ್ಲೇಮ್ದೊಳಗೆ ಇಟ್ಕೊಳ್ಳೋಣ್ರಿ, ಬಂದ ಆತ್ರಿ. ಇಲ್ಲಿ ಇವಾಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಅದೆಲ್ಲ ಹಾಕೊಳ್ಳೋಣ್ರಿ. ಉಪ್ಪು, ಅರಿಶಿನ, ಖಾರ. ಆಮೇಲೆ ಸ್ವಲ್ಪ ಅರಿಶಿನ. ನೀವು ಉಳ್ಳಾಗಡ್ಡಿ ಸಾರು ಮಾಡ್ತೀರಂದ್ರಿ ಹಂಗೆ ಮಾಡ್ರಿ. ಕುದಿಯಬೇಕಾದ್ರೆ ನೀವು ಇದು ರೊಟ್ಟಿನ ಹಾಕಿಬಿಟ್ರಪ್ಪ ಅಂತಂದ್ರೆ ರೊಟ್ಟಿ ಒಗ್ಗರಣೆ ರೆಡಿ ಆಗೈತಿ. ಇವಾಗ ನೀರು ಹಾಕೊಳ್ಳೋಣ. ಸಾಕ್ರಿ ಇಷ್ಟು ನೀರು, ಸ್ವಲ್ಪ ಮಾಡತ್ತೆ ನಾನು. ಸ್ವಲ್ಪ ಉಪ್ಪು ಆಗೈತಿ ಇಲ್ಲ ಅಂತೇಳಿ ಟೇಸ್ಟ್ ಮಾಡಿ ನೀವು ಬೇಕಂದ್ರೆ ಉಪ್ಪನ್ನು ಹಾಕ್ಕೋಬೋದು ರೀ. ಉಪ್ಪು ಇನ್ನೂ ಸ್ವಲ್ಪ ಹಾಕ್ಬೇಕ್ರಿ. ಇವಾಗ ನೀರು ಕುದಿಲಿ ರೀ.
ಇಲ್ಲಿ ನೋಡ್ರಿ, ನಮ್ಮ ಮುನ್ನ ಆರ್ಡ್ರ್ ಮಾಡ್ಯಾನ್ರಿ ಇವತ್ತು. ಇದು ಐಸ್ ಕ್ರೀಮ್ ರೀ. 5 ಐಸ್ ಕ್ರೀಮ್ಗೆ 117 ರೂಪಾಯಿ ಅಂತ ನೋಡ್ರಿ. ದೊಡ್ಡ ದೊಡ್ಡ ಅದಾವ ರೀ. ಇಲ್ಲಿ ನೋಡ್ರಿಪ್ಪ, ನಮ್ಮ ಕಡೆ ಫುಲ್ಲು ಮಳೆ ಮಾಡ್ರಿ. ಆರಿಫ್ ಎಲ್ಲ ಇವನ್ ಅರ್ಬಿ ತೆಗಿಯಕತ್ ಈಗ ಇಲ್ಲಿ ಮಳಿನೂ ಬರಾಕತ್ ನೋಡ್ರಿ ಅಲ್ರಿ. ಅರ್ಶಿ ತಕೊಬಾ ಇಷ್ಟಮ್ಮ, ಅವು ಕಾಕರಲ್ಲಿ ತೆಗಿಬಾ ಅಮ್ಮ ನೀನು. ಅವು ಹಸಿದ್ದು ಅಲ್ಲೇ ಇಡ, ಹಸಿ ಅದಾವ.
ಹಸಿ ಅದ ಬಿಡು, ಬೇಡ.
ನಾನು ಸಾರಿ ತಕೊಬಾರಿವ ಹಾರ್ಗಿರಿತ.
ಅದು ಹಸಿ.
ಇಲ್ಲಿ ನೋಡ್ರಿಪ್ಪ, ಇದು ಮಳಿ ಬರಾಕತ್ರಿ ಈಗ, ಮಳಿ ಜ್ವರ ಬರಾಕತ್ತ.
ನೀವು ಎದ್ದೆಲ್ಲ ಮಾಡಕ.
ಅವಂಗ ಇದು ಮೀನಾ ಬಿಸಿ ಮಾಡ್ಕೊಡ್ಲಿ, ಹುಡ್ಕಕ್ಕಾಯ್ತದ ಪಾಪ. ಏಯ್ ಬಿಸಿ ಮಾಡ್ಕೊರ, ನೀನು ಮಾಡಿದ್ದದ ತಿನ್ನಪ್ಪ ಸುಲ್ತಾನ.
ತಿನ್ಪಾ ಸುಲ್ತಾನ್, ಸುಲ್ತಾನ್ ಭಯ್ಯ. ವಾ, ಹಲ್ಲಿ ಐತ್ ನೋಡೋದು, ಹಲ್ಲಿ ಐತ್ ನೋಡೋದು.
ಸುಲ್ತಾನ್ ಭಯ್ಯ ಹ್ಞೂ, ಇರ್ತಾರಮ್ಮ ಮತ್ತು ಮನೆಯೊಳಗೆ. ಅಮ್ಮ ಏನು ಉಣ್ಣಾಕಲ್ರ ಅಂತನ ಕೇಳಿದ್ರನಮ್ಮ?
ಮಕ್ಕೊಂಡ ಬಿಟ್ಟು ದಾದಿ ಪಾಪ ಕಾವಲ್ ಬರ್ತೈತೆ ಅಂತ ಹೇಳಿ.
ಮಕ್ಕೊಂಡ್ರನ? ಒಂದು ಸ್ವಲ್ಪ ತಿಕ್ಕ ತಿಕ್ಬೇಕಿಲ್ರಿ. ನಾನು ಹಚ್ಚಿದ್ದೆ ಇದನ್ನು, ಒಮ್ನಿ ಜೆಲ್ ಅರ್ಶಿ ಹಚ್ಚಿದ್ಲು, ಆರಿಪನ ಹಚ್ಚಿದ್ಲ. ನಾನು ಒಂದಿಟ್ಟು ಹಚ್ಚಲನ್ನ ಮತ್ತೆ ಹಚ್ಬೇಕಿಲ್ಲ ನೀವು ಒಂದಿಟ್ಟು.
ನಾ ಹಚ್ಚಿಲ್ಲ. ನನ್ನೊಂದು ಪಾಳ ಐತೆ ಈಗ.
ಹಾಂ, ನಿನ್ನೊಂದು ಪಾಳೆ ಐತಿ ಈಗ. ದಾದಿ ಮಗಿದ ಹಚ್ಚೋದು ಕ್ಯಾವನ.
जब तुम क्या ऑर्डर करे थे?
ನಾವು ಅಪ್ಪ
ಇದು ಐಸ್ ಕ್ರೀಮ್ ಮುನ್ನ ಮಾಡಿದ್ದ.
काय?
20 ರೂಪಾಯಿ ಇಸ್ಕೊಂಡ್ರ ನಮ್ಮ ಕಡೆ.
20 रुपये तुम्हारे फ्री कैश आला काय?
हाँ, नहीं रे बा.
ದಾದಾಜಿ ಫೋನ್ಯಾಗ ಅನ್ನೋದು.
इन्हें 20 रुपये दे बोली दी, एक बार आइसक्रीम दे बदे मैं खाई बैठी.
ಮುಜೆ ಬಿ ಎಗ್ದೆ ಮೈ ಬಿ ಕಾಯಿ ಬೇಟಿ.
ये 25 डाली तो भैया जा पैसे डाल.
ಪೂರ ಡಾಲೆ. ಅಣ್ಣ ಬಂದು ಇದನ್ನ ಮಾಡಿದ್ದಾರಿ ಆರ್ಡ್ರ್, ಏನ ಐಸ್ ಕ್ರೀಮ್. ಈಗ ತಮ್ಮ ಬಂದು ಏನು ಆರ್ಡ್ರ್ ಮಾಡಿದ ಅಂದ್ರೆ ಫ್ಯಾಮ್ಲಿ ಪ್ಯಾಕ್ ಮ್ಯಾಗಿ ರೀ. ಒಳ್ಳೆ ಸುಲ್ತಾನ ಏನೈತೆ ಅದು ಹೆಸರು? ಹಿಂಗೆ ಮ್ಯಾಲೆ ಹಿಡ್ಕೊ ಮ್ಯಾಲೆ. ಹಾಂ, ಇದನ್ನ ಇಪ್ಪಿ ಅನ್ನೋದು, ಇಪ್ಪಿ ಇಪ್ಪಿ ಅನ್ನು ಇಪ್ಪಿ ಇಪ್ಪಿ ನೂಡಲ್ಸ್ ಯಾವ್ದಾರ ಒಂದು.
ಯಾವ್ದಾರ.
ಮಳಿ ಬರಾಕೈತಿ ಹೊರಗೆ ನೋಡಿದ್ರ. ಮಸ್ತಾಗಿ ಮ್ಯಾಗಿ ಮಾಡ್ಕೊಂಡು ತಿನ್ನರ್ರಿ ಈಗ ಅವ್ರು. ಎಷ್ಟು ಅದಕ್ಕೆ ಪೂರ?
62.
62ನ ಇದಿತ್ತನ ಕ್ಯಾಶ್ ಬ್ಯಾಕ್?
ಕ್ಯಾಶ್ ಬ್ಯಾಕ್ ಇತ್ತು 75.
ಹ್ಞೂ, ಎಷ್ಟು ರೊಕ್ಕದ್ದಿದ್ದು ಪೂರ?
ಪೂರ ಗೊತ್ತಿಲ್ಲ ಮನೆ.
ಅಂದ್ರೆ ಒಂದು 100 ರೂಪಾಯಿ ಐತೆನದು?
170.
170 ರೂಪಾಯಿ ಅನ್ನೋದು. ಅದು ಎಷ್ಟು ರೊಕ್ಕ ಬಂತ? 64 ರೂಪಾಯಿದೊಳಗೆ ಬಂತ.
62.
ಜಪ್ಟೋ ಒಳಗೆ ಮಾಡ್ತಾನೆ ನೋಡ್ರಿಪ್ಪ ಅವನು, ಜಪ್ಟೋ ರೀ. ಅದ್ರೊಳಗೆ ಅದಕ್ಕೆ ಅದು ಕ್ಯಾಶ್ ಬ್ಯಾಕ್ ಇದ್ರೆ ಅಷ್ಟೇ ಸಸ್ತಾ ಇರ್ತಾವ್ರಿ, ಇಲ್ಲ ತಂದ್ರೆ ಇಲ್ಲ. ಎಷ್ಟು ರೇಟ್ ಇರುತ್ತೆ ಅಷ್ಟು ರೇಟ್ ಇರ್ತಾವ್ರಿ. ಒಂದು ಬಾಳ್ಗಿ ಮ್ಯಾಗಿ ಮಾಡ್ಕೊಂಡ್ರಿ ಇವರು. ಒಂದು ಬಾಳ್ಗಿಗೈತಿ. ನೀ ಮಾಡಿದೆ?
ಅರ್ಶಿ.
ಅರ್ಶಿ ಮಾಡಿದ್ಲ? ನಾನು ಮಕ್ಕೊಂಬಿಟ್ಟಿದ್ದೆ, ಘಮ ಘಮ ಅಂತ ವಾಸನೆ ಬರ್ದೊಳಗೆ ಎದ್ದೆ ನಾನು. ಚಮಚೆ ಮೊದ್ಲು ತೊಗೊಂಡ್ ಕುಂತಾರ ಅವ್ರು. ಆರಿಫ ತೊಗೊಂಡಂದ್ರೆ ಏನು ಮಾಡ್ಬೇಕು ಅಂತ ಅಂದ. ನಾನು ಅಂದೆ ಆರದವ್ ತಗೋರಪ್ಪ ಅಂದೆ. ಹೇಳಕ್ ಬರಂಗಿಲ್ವಾ ಆರಿಫ್ ಅಂದು. ಆಮೇ ಕಡೆ ನಾ ಎರಡೂ ಕೈಲಿ ತಿಂತೀನಿ ಅಂತಂದು ಎರಡು ಹಿಡ್ಕೊಂಡು ಕುತ್ಕೊಂಡ್ಬಿಟ್ರಿ ಏನು ಮಾಡ್ಬೇಕಂತಂದು ಮೊದ್ಲ ತೊಗೊಂಡಾರ ಮ್ಯಾಗಿ ಚಮಚೆನ.
हाँ,
ಹಂಗೆ ಮಾಡ್ತೀಯಾರಿಪ್ಪ ನೀನು?
ನಾ ಡಬ್ರಿನ ತಗೋತೇನೆ ಬಿಟ್ಟು.
तुम रबाब खाता खाता क्या?
ಹಾಂ,
ಬಿಟ್ರೆ ಡಬ್ರಿನ ತಗೋತೀವಿ.
अरे, तुम रबाब खाता
ಹಾ.
अंदर नहीं आ रहा देखे.
ಹಾ ಬಾ.
ಮಸ್ತ್ ಆಗೈತಿ ವರ್ಷ ಮಾಡಿದ್ ಮ್ಯಾಗಿ ಆರಿಫ.
ಮಸ್ತಾಗೈತಲ್ಲ?
ಸೂಪರ್ ಸೂಪರ್ ಡೂಪರ್ ಅಂತಲ್ಲ ಹಂಗಾಗೈತಿ. ಆದ್ರೆ ಸ್ವಲ್ಪ ಖಾರ ನಮ್ಗೆ ಕಡಿಮೆ ಅನ್ಸ್ಬೇಕು ಅನ್ಸೈತ್ವಾ.
ನಮ್ಮ ಖಾರ ಇರಬೇಕು.
ನಮ್ಮ ಮರ್ಷಿಯ ಜಗಳ ಮಾಡಕತ್ತಾಳ್ರಿ, ನಮ್ಮ ಅಪ್ಪ ಭಾಳಷ್ಟು ಹಾಕೊಂಡಾಳ ಅಂತ ಹೇಳಂದು.
ಮಗ ನೋಡಿ, ನಮ್ಮ ಮಮ್ಮಿ ಗೋಲ ಕರ್ಕೊಂಡು.
ಹಾಂ,
ನೋಡ, ನಮ್ದು ಸ್ವಲ್ಪ ಐತಿ.
ಸ್ವಲ್ಪ ಐತೆ.
ನಾನು ಅಗಲ್ ಮಾಡ್ಕೊಂಡಿದ್ದೆ ಅದು.
ಈ ಕಡೆ ಹೊಳಿದಲ್ಲ ನೀನು.
ಹೆಂಗ್ ಬಿಡತ್ತಾರ?
ಹೌದಾ? ಕಣ್ ಬಿಡಕತ್ತಿ ಅರ್ಷಿಯ? ಕಣ್ ಬಿಡಕತ್ತೀಯ ನೀ ಅಪ್ಪಾಗ?
ಬಿಡೋದಿಲ್ಲ.
ಎಷ್ಟು ಯಾಕತ್ತೀನಿ ಓದಕ್ಕೆ, ಹೌದಿಲ್ಲ?
ಮಳೆ ಕಡಿಮೆ ಆತ್ರಿಪ್ಪ ಈಗ 6:15 ಆದ ಟೈಮ. ಅಂಗಡಿಗೆ ಈಗ ಹೋಗ್ಬೇಕ್ರಿ, ಇನ್ನೂ ಸಾಮಾನು ತೆಗ್ದಿಲ್ಲ ರೀ, ತೆಗಿಬೇಕು. ಗಿರಾಕಿ ಇಲ್ಲೇ ಮನೆಗೆ ಬಂದಾರಿ. 1-2 ಕೆಜಿ ಮೀನು ಬೇಕಂದ್ರೆ ತೂಗಿ ಕೊಟ್ಟೆ ನಾನು. ಅಮ್ಮ ಸ್ವಚ್ಛ ಮಾಡಕತ್ತಾರ ರೀ. ಮತ್ತು ಬಾಟ್ಲಿ ಅದು ತುಂಬ್ಕೊಂಡು ಅಂಗಡಿ ಹೋಗ್ತೀವಿ ಈಗ. ಇಲ್ಲಿ ನೋಡ್ರಿಪ್ಪ, ನಾವು ಅಂಗಡಿಗೆ ಬಂದಿರಿ. ಮಳೆ ಮಾಡಿ ನೋಡ್ರಿ, ಫುಲ್ಲು ಮಳೆ ಮಾಡಾಗೈತ್ರಿ. ಈಗ ಬಂದು 6:30 ಆತು ಬಂದ್ವಿ. ನೋಡೋಣ ಮಳೆ ಬಂತ ಅಂತ ಹೇಳಿದ್ರ. ಹ್ಞೂ, ಹುಬ್ಳಿ ಕಡೆ ಭಾಳ ಐತೆ ಮಳೆ.
ಕಡೆ ಭಾಳ ಇರತ್ತಿತ್ತಾಗೆಲ್ಲ ಆಗಿ ಹೋಗೈತಿ. ದೇವ್ರ ಏನು ಮಾಡ್ತಾಳೆ ಬೀಕ್ ಹತ್ರ ಸಿಕ್ಕತ್ತ ನೋಡೋಣ.
ನೋಡೋಣ ನೋಡೋಣ ತಗೋರ್ಮ.
ಹಚ್ಚೇನೆ.
ಹಾಂ ಹಾಂ ರೀ.
ಅವ್ರ ಮ್ಯಾಗ ಬರತ್ತಿತ್ತು, ಅವ್ರ ಏನಾಗ ಯಾಕೆ ಮಾಡಿ.
ನಾನು ಅಂಗಡಿಗೆ ಹೋಗಿ ಬಂದ್ವಿ ರೀ, ಸಾಮಾನು ಹಚ್ಕೊಟ್ಟು ಅಮ್ಮಗ. ಮಳೆ ಮಾಡಾಗಿತ್ತು ಫುಲ್ಲು. ಏನಮ್ಮ, ಚಾ ಖಾಲಿ ಆಗೈತಮ್ಮ? ಹಾಂ, ಅಮ್ಮಗೆ ಬೇಡ ಅಂತವ ಚಾ. ಹೋಗೋ ಮುಂದೆ ಬರೋ ಮುಂದೆ ಕೂಡ ಬಂದಿನ ನಾವಲ್ಲ ಅಂತ ಹೇಳ್ಯಾರ. ಆಕೆ ಅಡುಗೆ ಮಾಡಕತ್ತಾಳ್ರಿ ಈಗ.
ಮತ್ತು ಫ್ರೆಂಡ್ಸ, ನಮ್ದು ಇನ್ಸ್ಟಾಗ್ರಾಮ್ ಐತ್ರಿ, ಅಲ್ಲೂ ಫಾಲೋ ಮಾಡಿರಿ. ಆಮೇಲೆ ಫೇಸ್ಬುಕ್ ಐತಿ, ಅಲ್ಲೂ ಫಾಲೋ ಮಾಡಿರಿ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.